ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಸರ್ಕಾರಿ ಹುದ್ದೆಗಳನ್ನು ಭರ್ತಿ ಮಾಡುವಂತೆ ಹಾಗೂ ವಯೋಮಿತಿ ಸಡಲಿಕೆ ಕುರಿತು ಡಿಸೆಂಬರ್ ಎಂಟರಂದು All Karnataka State Students Association ಹಮ್ಮಿಕೊಂಡಿರುವ ಪ್ರತಿಭಟನೆಗೆ ಅನುಮತಿ ನೀಡಬಾರದೆಂದು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಅವರ ನೇತೃತ್ವದಲ್ಲಿ ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಆಯುಕ್ತರಿಗೆ ಹಾಗೂ ಅಪರ ಜಿಲ್ಲಾಧಿಕಾರಿಯವರಿಗೆ ಮನವಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಮಾತನಾಡಿ, ಧಾರವಾಡದಲ್ಲಿ ವಿದ್ಯಾರ್ಥಿಗಳು ನಡೆಸುತ್ತಿರುವ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ. ಹೋರಾಟದ ಹೆಸರಿನಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಬಾರದು. ವಿದ್ಯಾರ್ಥಿ ಜೀವನ ಎಂಬುದು ಬಂಗಾರದ ಜೀವನವಿದ್ದಂತೆ. ಹೋರಾಟದ ನೆಪದಲ್ಲಿ ವಿದ್ಯಾರ್ಥಿಗಳು ತಮ್ಮ ಬದುಕನ್ನ ಹಾಳು ಮಾಡಿಕೊಳ್ಳಬಾರದೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ವಿದ್ಯಾರ್ಥಿಗಳ ಹೋರಾಟದಿಂದ ಆಗುವ ತೊಂದರೆಗಳ ಬಗ್ಗೆ ವಿವರಿಸಿದರು. ನಂತರ ಡಿಎಸ್ಎಸ್ ರಾಜ್ಯ ಮುಖಂಡ ಲಕ್ಷ್ಮಣ್ ದೊಡ್ಮನಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಸುತಗಟ್ಟಿ, ನಾರಾಯಣ ಮಾದರ್, ಹನುಮಂತ್ ಮರಬ್, ಶಬ್ಬೀರ್ ಅತ್ತಾರ್, ರಮೇಶ್ ಅರಳಿಕಟ್ಟಿ, ಪಂಚಾಯತ್ ಪೂಜಾರ್ ಸೇರಿದಂತೆ ಗಿರೀಶ್ ಮೇಲಿನಮನಿ, ರಾಜು ಗೌಳಿ, ರಮೇಶ್ ಗೌಳಿ, ರಹಮತ್ ಖಾನ್ ಹರಿಹರ, ನೀಲ್ಕಂಠ್ ಗುಲ್ಬರ್ಗಾ, ಹುಸೇನ್ ದೊಡ್ಡವಾಡ, ಶಾದ್ಬಾ ದೊಡ್ಡವಾಡ್, ಜುನೇದ್ ದೊಡ್ಡವಾಡ, ಇಕ್ಬಾಲ್ ದೊಡ್ಡವಾಡ, ಸಹಿಲ್ ದೊಡ್ಡವಾಡ, ಇಬ್ರಾಹಿಂ ಕರಿಗಾರ್, ಇಲಿಯಾಸ್ ಕರಿಗಾರ್, ದೇವರಾಜ್ ರಾಯಚೂರ್, ಮೌನೇಶ್ ಯಾದಗಿರಿ, ಕೊಲ್ಲಾಳ ಸಿಂದಗಿ, ಗಂಗಪ್ಪ ದೊಡ್ಮನಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ನಾವು ಇರ್ತಕ್ಕಂಥ ಧಾರವಾಡದ ಸಬರ್ಬನ್ ಠಾಣೆಯ ಮುತ್ತಿಗೆ ಹಾಕಕ್ಕೆ ಬಂದಿದ್ದೀವಿ. ಅದು ಯಾಕಂದ್ರೆ ಧಾರವಾಡ ಒಂದು ವಿದ್ಯಾಕಾಶಿ ನಗರ. ಇಲ್ಲಿ ರಿಟೈರ್ಡ್ ಆದಂಥ ನಾಗರಿಕರು ಭಾಳ ಇದ್ದಾರೆ ಮತ್ತು ಒಂಥರ ಶಾಂತಿಯುತ ಶಾಂತಿಯುತವಾದಂಥ ಧಾರವಾಡದಲ್ಲಿ ಇವತ್ತು ಯಾವ ರೀತಿ ಆಗ್ತಾ ಇದೆ ಅಂದರೆ, ಬೇರೆ ಬೇರೆ ಕಡೆ ಬಂದಂಥ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಅವ್ರ ಹೆಸರ ಮೇಲೆ ಇಲ್ಲಿ ಹೋರಾಟನ ಸ್ಟಾರ್ಟ್ ಮಾಡಿದ್ದಾರೆ. ಆ ಹೋರಾಟ ಯಾವ ರೀತಿ ಇರ್ಬೇಕಂದ್ರೆ ಶಾಂತಿಯುತವಾಗಿರಬೇಕು. ನಿಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಜ್ಯ ಸರ್ಕಾರದವರು ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೋತಾ ಇಲ್ಲ. ಅದಕ್ಕೆ ನಮ್ಮದು ವಿರೋಧ ಇದೆ. ಆ ವಿದ್ಯಾರ್ಥಿಗಳಿಗೆ ನಾವು ಸಪೋರ್ಟ್ ಮಾಡ್ತೀವಿ, ನಮ್ಮ ಸಂಘಟನೆಯಿಂದ ಆ ವಿದ್ಯಾರ್ಥಿಗಳಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಮೇನ್ ಜುಬ್ಲಿ ಸರ್ಕಲ್, ಧಾರವಾಡದಾಗ ಮೇನ್ ಅಂದ್ರೆ ಜುಬ್ಲಿ ಸರ್ಕಲ್. ಆ ಸರ್ಕಲ್ ಬಂದ್ ಮಾಡಿಬಿಟ್ರೆ ಮುಂದೆ ಹೋದ್ರೆ ಸಿವಿಲ್ ಹಾಸ್ಪಿಟಲ್ ಐತಿ, ಬಾಜು ಬಂದ್ರೆ ಡಿಸ್ಟ್ರಿಕ್ಟ್ ಕೋರ್ಟ್ ಐತಿ. ನಿಮಗೆ ಯಾವ ರೀತಿ ತೊಂದರೆ ಆಕತ್ತಂದ್ರೆ, ಯಾರ್ದೋ ಒಬ್ಬ ಮನುಷ್ಯಂದು ಕೋರ್ಟ್ ಕೇಸ್ ಇತ್ತಂದ್ರೆ ನೀವು ನಾಲ್ಕು ನಾಲ್ಕು ಐದೈದು ದಿವಸ, ಐದೈದು ತಾಸು ಅಥವಾ ಅರ್ಧ ದಿವಸ ರೋಡ್ ಬಂದ್ ಮಾಡಿಬಿಟ್ರೆ ಕೇಸ್ ಇದ್ದಂತ ಅವ ಕೋರ್ಟಿಗೆ ಹೆಂಗ್ ಬರ್ಬೇಕು? ವಯಸ್ಸಾದಂಥ ನಾಗರಿಕರಿಗೆ ಏನಾರ ಹೆಲ್ತ್ ಇಶ್ಯೂ ಆತಂದ್ರೆ ಅವರು ಸಿವಿಲ್ ಹಾಸ್ಪಿಟ್ಲಿಗೆ ತೋರ್ಸಾಕ ಯಾಕೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕಂತ ಹೇಳಿ ವಿಚಾರ ಬರ್ತಾ ಇದೆ. ಅದಕ್ಕೆ ನಾವು ಇರ್ತಕ್ಕಂಥ ಕಮಿಷನರ್ ಅವರಿಗೆ, ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನಂತ ಹೇಳಿ, ಇದನ್ನ ನೀವು ಯಾವ ರೀತಿ ಮಟ್ಟ ಹಾಕ್ತಿರೋ ಅಥವಾ ಯಾವ ರೀತಿ ಇದನ್ನ ತಡೆ ಮಾಡ್ತಿರೋ, ವಿದ್ಯಾರ್ಥಿಗಳಿಗೆ ಹೋರಾಟ ಮಾಡ್ರಿ, ಹೋರಾಟ ಮಾಡಕ್ ಚಾನ್ಸ್ ಕೊಡ್ರಿ. ಇರ್ತಕ್ಕಂಥ K C D circle Ganapati ಗುಡಿಯಿಂದ D C office ಅಲ್ಲೇ ಐತಿ, ಅಲ್ಲಿಂದ ಬಂದು ಮನವಿ ಕೊಡುವಂತ ವ್ಯವಸ್ಥೆ ಮಾಡ್ರಿ. ಇಲ್ಲಿ ಬಂದು ಸರ್ಕಲ್ ಬಂದ್ ಮಾಡಿ ಇಲ್ಲಿ ಇರ್ತಕ್ಕಂಥ ಜನರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗುವಂತ ವ್ಯವಸ್ಥೆ ಆಗಬಾರ್ದು. ನಾವು ಹೋರಾಟ ಮಾಡೇವಿ. ಈಗೇನ್ ನಾವು ಹೋರಾಟ ಮಾಡಿದಂಥ ಬಿ ಡಿ ಹಿರೇಮಠ ಅಜ್ಜನವರು ಹೈಕೋರ್ಟ್ ಹೋರಾಟ ಸಹ ಮಾಡಿದಂಥ ಟೈಮ್ದಲ್ಲಿ ನಾನು ಭಾಗಿಯಾಗಿದ್ದೇನೆ. ಅವಾಗ ಆ ಹೋರಾಟ ಹೆಂಗಿತ್ತಂದ್ರೆ ಆ, ಉಗ್ರರೂಪ ಇರ್ತಿದ್ದಿಲ್ಲ, ಶಾಂತಿಯುತದ ಹೋರಾಟ ಮಾಡ್ತಿದ್ರೆ. ಆ ಹೋರಾಟದಿಂದ ನಮ್ಗೆ ಇವಾಗ ಹೈಕೋರ್ಟ್ ಬಂದೈತಿ. ಹಂಗ ಈ ವಿದ್ಯಾರ್ಥಿಗಳು ಹೋರಾಟ ಮಾಡ್ಲಿ, ಅವ್ರಿಗೆ ಸಿಕ್ಕಂತ ಜಾಬ್ ಅವ್ರಿಗೂ ಸಿಗ್ಲಿ, ನಾವು ಬೇಡ ಅನ್ನಂಗಿಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಆದರೆ ಇರ್ತಕ್ಕಂಥ ಧಾರವಾಡ ಜನತೆಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಇವತ್ತ ಈ ಆ, ನಮ್ಮ ಸಂಘಟನೆ ವತಿಯಿಂದ ಇರ್ತಕ್ಕಂಥ ಆ, ಉಪನಗರ ಠಾಣೆಗೆ ನಾವು ಒಂದು ಮನವಿ ಕೊಟ್ಟು ಇ- ಅಲ್ಲಿ ಕಮಿಷನರ್ ಬರುತ್ತನ ನಾವು ಇಲ್ಲಿ ಹೋರಾಟ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡೇವಿ. ಕಮಿಷನರ್ ಬಂದ್ಮೇಲೆ ಅವ್ರಿಗೆ ಮನವಿ ಕೊಡ್ಬೇಕಂತ ಯೋಚನೆ ಮಾಡ್ಕೊಂಡಿದ್ದೀವಿ. ಸುಧೀರ್ ಮುಧೋಳ್, ಜಯ ಕನ್ನಡ ಸಂಘಟನೆ, ಧಾರವಾಡ ಜಿಲ್ಲಾಧ್ಯಕ್ಷ.
ಈಗ ವಿದ್ಯಾರ್ಥಿ ದಶೆಯಿಂದಲೂ ನಾನು ಕೂಡ ಹೋರಾಟವನ್ನು ಮಾಡಿರ್ತಕ್ಕಂಥವನು. ಮೂವತ್ತೈದು ನಲವತ್ತು ವರ್ಷಗಳಿಂದ ಹೋರಾಟದ ಹಾದಿಯಲ್ಲಿ ವಿದ್ಯಾರ್ಥಿಗಳ ಕಡೆಯಿಂದ ಮು ನಾಲ್ಕೈದು ಮುಖ್ಯಮಂತ್ರಿಗಳ ಕಾರ್ಗೆ ಅಡ್ಡ ಬಿದ್ದು ನಾವು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿಕೊಳ್ಳೋ ನಿಟ್ಟಿನೊಳಗಾಗಲಿ ಅಥವಾ ಸಾಮಾಜಿಕ ಅಸಮಾನತೆಯ ವಿರುದ್ಧ ನಾವು ನಾಲ್ಕೈದು ಮುಖ್ಯಮಂತ್ರಿಗಳು, ಎಸ್ ಎಂ ಕೃಷ್ಣ ಅವ್ರು ಇರ್ಬೋದು, ವೀರಪ್ಪ ಮೊಯ್ಲಿ ಅವ್ರು ಇರ್ಬೋದು, ಕುಮಾರಸ್ವಾಮಿ ಅವ್ರು ಇರ್ಬೋದು, ಅವರೆಲ್ಲರ ಕಾರ್ಗೆ ಅಡ್ಡ ಬಿದ್ದು ಹೋರಾಟ ಮಾಡಿವ್ರು. ನಾವು ಇಲ್ಲ ಅಂತ ಹೇಳಂಗಿಲ್ಲ. ಸಾವಿರಾರು ಜನ ವಿದ್ಯಾರ್ಥಿಗಳು ನಾವು ಪ್ರಜಾಸತ್ತಾತ್ಮಕ ಹೋರಾಟ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ. ಆದರೆ ಸಾರ್ವಜನಿಕರಿಗೆ, ವಯೋವೃದ್ಧರಿಗೆ, ರೋಗಿಗಳಿಗೆ, ಶಾಲಾ ಮಕ್ಕಳಿಗೆ ಮತ್ತು ಇನ್ನಿತರ ಹಿರಿಯ ನಾಗರಿಕರಿಗೆ ಇದು ಏನು ತೊಂದರೆ ಆಗೋದನ್ನು ನಾವು ಒಪ್ಪೋದಿಲ್ಲ. ಇವರು ಏನೋ ಸರ್ಕಾರದ ಬ್ಯಾನರ್ಗಳನ್ನು ಹರಿದು ಮತ್ತೇನೋ ಟೈರ್ಗೆ ಬೆಂಕಿ ಹಚ್ಚಿ ಇಂಥ ಹಿಂಸಾತ್ಮಕ ಹೋರಾಟವನ್ನು ಯಾರೂ ಒಪ್ಪೋದಿಲ್ಲ. ನಾವು ಅಂಥವೇನು ಹೋರಾಟ ಮಾಡಿಲ್ರಿ. ನಮಗೆ ತಿಳಿದ ಪ್ರಕಾರ ನಮ್ಮ ಇತಿಹಾಸ, ಹೋರಾಟದ ಇತಿಹಾಸವನ್ನು ತೆಗೆದುಕೊಂಡು ಬರ್ರಿ ನೀವು. ಇತಿಹಾಸ ವಿದ್ಯಾರ್ಥಿಗಳಾಗಿ ನಾವು ವಿದ್ಯಾರ್ಥಿಗಳ ದಶೆಯಿಂದ ನಾವು ಹೋರಾಟ ಮಾಡೀವಿ. ಯಾವ ಇದು ಬಸ್ಸಿಗೆ ಬೆಂಕಿ ಹಚ್ಚಿಲ್ಲ, ಯಾವ ಪೋಸ್ಟರ್ಗಳನ್ನು ಹರಿದಾಕಿಲ್ಲ, ಯಾವುದೇ ರೀತಿಯಾದಂಥ ಗಟ್ ಗಲಾಟೆಗಳನ್ನು ಮಾಡಿ ಹೋರಾಟ ಮಾಡಿಲ್ಲ. ಇವರೆಷ್ಟು ಜನ ಕೂಡ ಸಾವಿರಾರು ಜನ ನಾನು ಕೂಡಿಸಿ ಹೋರಾಟ ಮಾಡೀನಿ. ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಹೋರಾಟವನ್ನು ಮಾಡಿದ್ದೀನಿ. ಆದರೆ ನಮ್ಮ ಹೋರಾಟ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತೆ ಇರಬಾರ್ದು. ಸಾರ್ವಜನಿಕರಿಗೆ ಮತ್ತು ನಾಗರಿಕರಿಗೆ, ವಯೋವೃದ್ಧರಿಗೆ, ಶಾಲಾ ಮಕ್ಕಳಿಗೆ, ರೋಗಿಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಇರಬಾರ್ದು ಅನ್ನೋದು ನಮ್ಮ ಕಳಕಳಿ ಐತಿ. ಇವ್ರು ಕೇಳ್ತಾ ಇರೋದು ಸರಿ ಇದೆ. ಎರಡು ಪಾಯಿಂಟ್ ಎಂಬತ್ತೈದು ಲಕ್ಷ ಹುದ್ದೆಗಳನ್ನು ಕರ್ನಾಟಕ ಸರ್ಕಾರ ತುಂಬ್ಕೋಬೇಕಾಗಿದೆ, ತುಂಬ್ಕೋಬೇಕು, ಅದಕ್ಕೆ ನಮ್ಮದು ಬೆಂಬಲ ಇದೆ. ಆದರೆ ಹಿಂಸಾತ್ಮಕ ಹೋರಾಟವನ್ನು ನಾವೆಂದೂ ಒಪ್ಪೋದಿಲ್ಲ. ನೀವು ವಿದ್ಯಾರ್ಥಿಗಳಿಗೆ ಪ್ರಚೋದನೆ ಮಾಡಿ ಹಿಂಸಾತ್ಮಕ ಹೋರಾಟಕ್ಕೆ ಇಳಿಯೋದಾದರೆ ನಾವು ಅದನ್ನು ಒಪ್ಪೋ ಮಾತೇ ಇಲ್ಲ ಅಂತ ಹೇಳ್ತಾ ಇವತ್ತು ನಾವು ಕಮಿಷನರ್ ಅವರಿಗೆ ಈ ಮುಂದೆ ಹಿಂಸಾತ್ಮಕ ಹೋರಾಟ ಆಗದಂತೆ ಅವರಿಗೆ ಅನುಮತಿಯನ್ನು ನೀಡಬಾರ್ದು. ಅವರು ಕೋರ್ಟಿಗೆ ಹೋಗಲಿ, ಬೇಕಾದ್ರೆ ಕೋರ್ಟ್ ಇದೆ, ಕೋರ್ಟಲ್ಲಿ ಚಾಲೆಂಜ್ ಮಾಡಲಿ, ಸರ್ಕಾರದ ಸರ್ಕಾರಕ್ಕೆ ನಿರ್ದೇಶನ ಕೊಡಿಸೋದಕ್ಕೆ ಅವಕಾಶ ಇದೆ. ಇಂಥ ಮತ್ತು ಶಾಂತಿಯುತ ಮಾರ್ಗದಲ್ಲಿ ಅವರು ಹೋರಾಟ ಮಾಡಿದ್ರೆ ನಮ್ದೇನು ತಕರಾರಿಲ್ಲ. ಆದರೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ವಿದ್ಯಾರ್ಥಿ ಮುಖಂಡರುಗಳಲ್ಲಿ, ವಿದ್ಯಾರ್ಥಿ ನಾಯಕರುಗಳಲ್ಲಿ, ಉದ್ಯೋಗಾಕಾಂಕ್ಷಿಗಳಲ್ಲಿ. ವಿಶೇಷವಾಗಿ ಉದ್ಯೋಗಾಕಾಂಕ್ಷಿಗಳು ಭಾಳ
ಬೇರೆ ಬೇರೆ ಏನು ಸೆಕ್ಟರ್ ಜನರು ಏನು ತೊಂದರೆ ಆಗ್ತದೆ. ಆಸ್ಪತ್ರೆಗೆ ಅವತ್ತು ನಾನು ಇದ್ದೆ ರೀ ಮೇಡಮ್, ಅಲ್ಲಿ ಯಾವುದೋ ಕೆಲಸಕ್ಕೆ ಹೋಗಿದ್ದೆ. ಜುಬ್ಲಿ ಸರ್ಕಲ್ ಬಂದ್ ಮಾಡಿದ್ರು, ಆಂಬುಲೆನ್ಸಿಗೆ ಜಾಗ ಬಿಡ್ತಾರೆ. ನಿಮ್ಮ ಹೋರಾಟ ಸಂವಿಧಾನಾತ್ಮಕ ಹೋರಾಟವನ್ನು ನಾವು ಒಪ್ತೀವ್ರಿ ಮೇಡಮ್, ನಮ್ಮ ನಮ್ಮ ಹಕ್ಕು ಅದು, ನಾವು ಹೋರಾಟ ಮಾಡ್ತೀವಿ, ಅದ್ರ ಅದ್ರ ಬಗ್ಗೆ ತಕರಾರಿಲ್ಲ. ಅದರಿಂದ ಪೊಲೀಸ್ ವ್ಯವಸ್ಥೆ ಸಾರ್ವಜನಿಕರಿಗೆ ಅನ್ಯಾಯ ಆಗೋದು ಅಥವಾ ಸಾರ್ವಜನಿಕರಿಗೆ ತೊಂದರೆ ತೊಂದರೆ ಆದ್ರೆ ಮತ್ತು ವಯೋವೃದ್ಧರಿಗೆ, ಶಾಲಾ ಮಕ್ಕಳು ಬಹಳಷ್ಟು ತೊಂದರೆ ಪಟ್ಟರು ಮೇಡಮ್. ಅವತ್ತು ಒಂದು ಬಸ್ ಇಲ್ಲ ಮೇಡಮ್, ಇಂಥ ಪರಿಸ್ಥಿತಿ ಐತಿ. ಆಮೇಲೆ ಇನ್ನು ಮುಂದೇನಾದರೂ ಅವರು ಹೋರಾಟ ಮಾಡೋದಂದ್ರೆ ಶಾಂತಿಯುತವಾಗಿ ಸ ಅವರು ಶ್ರೀನಗರ್ ಸರ್ಕಲ್ಲಿಂದ ಡಿ ಸಿ ಕಚೇರಿವರೆಗೆ ಬಂದು ಮನವಿ ಕೊಡೋದಕ್ಕೆ ಬೇಕಾದ್ರೆ ನಮ್ದೇನು ತಕರಾರಿಲ್ಲ. ಯಾಕಂದ್ರೆ ಡಿ ಸಿ ಆಫೀಸ್ ಅನ್ನೋದು ಎಲ್ಲರಿಗೂ ಮುಕ್ತವಾಗಿರ್ತಕ್ಕಂಥದ್ದು, ಅದ್ರ ಬಗ್ಗೆ ನಮ್ಗೆ ತಕರಾರಿಲ್ಲ. ಅವ್ರು ಬಂದು ಇಲ್ಲಿ ಕೋರ್ಟ್ ಸರ್ಕಲ್ ಬಂದ್ ಮಾಡ್ತೀನಿ, ಜುಬ್ಲಿ ಸರ್ಕಲ್ ಬಂದ್ ಮಾಡ್ತೀನಿ, ಗಲಾಟೆ ಮಾಡ್ತೀನಿ, ಪೋಸ್ಟರ್ ಹರಿತೀನಿ, ಬೆಂಕಿ ಹಚ್ತೀನಿ ಅಂದ್ರೆ ಅದನ್ನ ನಾವು ಒಪ್ಪೋದಿಲ್ಲ. ಅದಕ್ಕೆ ಅನುಮತಿ ಕೊಡಬಾರ್ದು ಅಂತೇಳಿ ಜಿಲ್ಲಾಡಳಿತಕ್ಕೆ ಮತ್ತು ನಾವು ಪೊಲೀಸ್ ಕಮಿಷನರ್ ಸಾಹೇಬರಿಗೆ, ಇಡೀ ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಮೇಡಮ್. ದಯವಿಟ್ಟು ಈಗ ಅದ್ರಾಗ ಬೇರೆ ನಾಳೆಯಿಂದ ಅಧಿವೇಶನ ಬೇರೆ ಚಾಲುವಾಗ್ತದೆ. ಇವರು ತಮ್ಮ ನ್ಯಾಯಯುತ ಉದ್ಯೋಗಾಕಾಂಕ್ಷಿಗಳ ನ್ಯಾಯಯುತ ಬೇಡಿಕೆ ಎರಡು ಪಾಯಿಂಟ್ ಎಂಬತ್ತೈದು ಲಕ್ಷ ಉದ್ಯೋಗಗಳು ಖಾಲಿ ಬಿದ್ದಾವು, ಅದನ್ನು ಸರ್ಕಾರ ಕರಿಬೇಕನ್ನೋದ್ರ ಬಗ್ಗೆ ನಮ್ಮ ಸಪೋರ್ಟ್ ಇದೆ ಮೇಡಮ್. ಬಟ್ ಇವರು ಕಾನೂನು ಸುವ್ಯವಸ್ಥೆಯನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡ್ತೀವಿ, ಬೆಂಕಿ ಹಚ್ತೀವಿ, ಇದನ್ನ ಮಾಡ್ತೀವಿ ಅನ್ನೋದನ್ನು ನಾವು ಒಪ್ತಾ ಇಲ್ಲ. ಯಾಕಂದ್ರೆ ಇದು ನಮ್ಮ ಶಾಂತಿ ಪ್ರಿಯ ನಗರ, ವಿದ್ಯಾಕಾಶಿ, ಇಲ್ಲಿ ವಿದ್ಯಾವಂತರಿದ್ದಾರೆ, ಏನು ಸಣ್ಣ ಸಣ್ಣ ಮಕ್ಕಳು, ವೃದ್ಧರು ಎಲ್ಲರಿಗೂ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನೊಳಗಡೆ ನಾವು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಸಾರ್ವಜನಿಕವಾಗಿ ನಾವೆಲ್ಲ ಕೂಡಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ನಿರಾಕರಣೆ ಮಾಡ್ರಿ. ಅದು ಯಾವುದೇ ರೀತಿಯಾದಂಥ ಗಲಾಟೆ ದೊಂಬಿಗಳಾಗದಂತೆ ಕ್ರಮ ತಗೊಳ್ಬೇಕಂತೇಳಿ ನಾನು ನಮ್ಮೆಲ್ಲ ಸಂಘಟನೆ ಮತ್ತು ಎಲ್ಲ ಹಿರಿಯ ವಿದ್ಯಾರ್ಥಿಗಳು, ಹಿರಿಯ ಮುಖಂಡರ ಪರವಾಗಿ ತಮ್ಮಲ್ಲಿ ಒತ್ತಾಯ ಮಾಡ್ತೀನಿ.